ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ಇವತ್ತು ನಾನು ಪಲಾವ್ ಮಾಡೋಣ ಅಂತ ಪಲಾವ್ ಮಾಡ್ತಾಯಿದ್ದೀನಿ. ಇರೋ ಮನೇಲಿ ಇರೋವಂಥ ತರಕಾರಿ ಎಷ್ಟು ತೊಗೊಂಡು ಪಲಾವ್ ಮಾಡ್ತಾಯಿದ್ದೀನಿ, ತರಕಾರಿ ಪಲಾವ್. ಹಾಗೆ ಬೀನ್ಸ್ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಚೆನ್ನಾಗಿ ಕಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಕ್ಯಾರೆಟ್ ಕೂಡ ಹಾಕ್ತಿದ್ದೀನಿ ಎರಡು. ಅಂದರೆ ಮನೇಲಿ ತರಕಾರಿ ಇರಲಿಲ್ಲ, ಇರೋಷ್ಟು ತರಕಾರಿಲೇ ಮಾಡೋಣ ಅಂತ ಸುಮ್ಮನೆ ತರ್ ಮಾಡ್ತಾಯಿದ್ದೀನಿ. ಅಂದರೆ ನಾನು ಕ್ಯಾರೆಟ್ ಕೂಡ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಇದು ಪಲಾವ್ಗೆ ನವಿಲು ಕೋಸು ಇದ್ದರೆ ಚೆನ್ನಾಗಿರುತ್ತೆ ಇನ್ನೂ ಟೇಸ್ಟಾಗಿ. ಅದು ನಮ್ಮ ಮನೇಲಿ ಇರಲಿಲ್ಲ, ಹಾಗೆ ಇರೋಷ್ಟು ತರಕಾರಿಯಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ನೋಡಿ, ಕ್ಯಾರೆಟ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನಮ್ಮ ಮನೆಯವ್ರು ಇದು ಯಾವುದು ತರಕಾರಿ ಎಲ್ಲ ತಿನ್ನಲ್ಲ, ಅವ್ರಿಗೆ ಆಲೂಗಡ್ಡೆ ಒಂದು ಬಿಟ್ಟರೆ ಇನ್ನೇನು ಕೂಡ ತರಕಾರಿ ಅವ್ರು ತಿನ್ನಲ್ಲ. ಅಂದರೆ ನಾನು ಎಲ್ಲ ತರಕಾರಿ ತಿಂತೀನಿ, ಅದಕ್ಕೋಸ್ಕರ ನಾನು ಕ್ಯಾರೆಟ್ ಕೂಡ ಕಟ್ ಮಾಡ್ಕೊಳ್ತಿದ್ದೀನಿ. ಇವಾಗ ನೋಡಿ, ಇದು ನಮ್ಮ ಮನೆಯವ್ರ ಫೇವ್ರೇಟ್ ತರಕಾರಿ ಆಲೂಗಡ್ಡೆ. ಅವರು ಇದೊಂದು ಬಿಟ್ಟರೆ ಇನ್ಯಾವ ತರಕಾರಿ ಕೂಡ ತಿನ್ನಲ್ಲ. ಅವ್ರು ಇದೊಂದೇ ಯಾವಾಗ ಡೈಲಿ ಮೂರು ಟೈಮು ಇದನ್ನೇ ಸಾಂಬಾರು ಮಾಡಿ ಇಲ್ಲ ಪಲ್ಯ ಮಾಡಿ ಹಾಕ್ಕೊಟ್ರು ಅವ್ರು ಕೂಡ ತಿಂತಾರೆ. ಅಂದರೆ ಇವಾಗ ನಾವು ತರಕಾರಿಯಾಗಿ ಪಲಾವ್ ಮಾಡಿದ್ರೆ ಅದನ್ನೆಲ್ಲ ಸೈಡಿಗೆ ಎತ್ತಾಕಿಬಿಟ್ಟು ಬರೀ ರೈಸ್ ಮಾತ್ರ ತಿಂತಾರೆ. ನಾನು ಅಂದರೆ ನಾನು ಎಲ್ಲ ಕೂಡ ತಿಂತೀನಿ. ಪಲಾವಿಗೆ ಎಲ್ಲ ಥರ ತರಕಾರಿ ಹಾಕಿದ್ರೆ ಟೇಸ್ಟ್ ಇರುತ್ತಲ್ಲ, ಹಾಗೆ ನಾನು ಮಾಡೋ ಥರ ನಾನು ಇವತ್ತು ಪಲಾವ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎಲ್ಲ ಮೂರು ಥರ ಹಾಕಿದ್ದೀನಿ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ. ಇದನ್ನು ಇವಾಗ ಕ್ಲೀನಾಗಿ ವಾಶ್ ಮಾಡಿಟ್ಕೊಳ್ತಾ ಇದ್ದೀನಿ. ಹಾಗೆ ಕೂಡ ಟೊಮೊಟೊ ಒಂದು ಒಂದು ಟೊಮೊಟೊ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಟೊಮೊಟೊ ಇಲ್ಲದೆ ಯಾವುದೇ ಅಡುಗೆ ಆಗಲ್ವಲ್ಲ, ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಹಸಿಮೆಣ್ಸಿಕಾಯಿ, ನಾನು ಕೊತ್ತಂಬರಿ ಸೊಪ್ಪು ಹಾಗೆ ಶುಂಠಿ ಕೂಡ ಮಿಕ್ಸಿಲಿ ರುಬ್ಕೊಳ್ತಿದ್ದೀನಿ. ಅಂದರೆ ನಾನು ಡೈರೆಕ್ಟಾಗಿ ಹಾಕಲ್ಲ, ಅದು ಬಾಯಿಗೆಲ್ಲ ಸಿಗುತ್ತೆ ಅಂತ ನಮ್ಮ ಮನೆಯವ್ರು ಬೈತಾರೆ. ಅದಕ್ಕೆ ನಾನು ಮಿಕ್ಸಿ ಮಾಡ್ಕೊಂಡು ಹಾಕ್ತೀನಿ. ಹಾಗೆ ಒಗ್ಗರಣೆ ಆಗಿ ಈರುಳ್ಳಿ ಕೂಡ ಕಟ್ ಮಾಡ್ಕೊಳ್ತಾಯಿದ್ದೀನಿ. ಅಂದರೆ ನಾನು ಮಾಡೋ ಥರ ನಾನು ತೋರಿಸ್ತಾ ಇದ್ದೀನಿ, ನೀವು ಯಾವ ಥರ ಮಾಡ್ತಿದ್ದೀರಾ ಹೇಳಿ ಕಮೆಂಟಲ್ಲಿ ಹೇಳಿ ನನಗೆ. ನಾನು ಈ ಥರ ಮಾಡೋದು, ಅದಕ್ಕೆ ನಾನು ಈಗ ತೋರಿಸ್ತಿದ್ದೀನಿ. ಇವಾಗ ನೋಡಿ, ಈರುಳ್ಳಿ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಚಿಕ್ಕದಾಗಿ ಎರಡು ಈರುಳ್ಳಿ ಕಟ್ ಮಾಡ್ಕೊಳ್ತಾಯಿದ್ದೀನಿ. ಹಾಗೆ ಕೂಡ ಇವಾಗ ಕುಕ್ಕರ್ ಇಟ್ಟು ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಕುಕ್ಕರು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆ ಹಾಕೋ ಹಾಕ್ಬಿಟ್ಟಿದ್ದೀನಿ. ಅದು ವೀಡಿಯೋದಲ್ಲಿ ಕಟ್ಟಾಗಿದೆ, ಅದು ಫಸ್ಟೇ ಹಾಕ್ಬಿಟ್ಟಿದ್ದೀನಿ. ಅದು ವೀಡಿಯೋದಲ್ಲಿ ಕಾಣಿಸ್ತಿಲ್ಲ, ಅಂದರೆ ಅದು ಕಟ್ಟಾಗಿಬಿಟ್ಟಿದೆ ವೀಡಿಯೋದಲ್ಲಿ. ಇವಾಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕ್ತೀನಿ ನಾನು, ಅಂದರೆ ಪರಿಮಳ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಲೈಟಾಗಿ ಜೀರಿಗೆ ಕೂಡ ಹಾಕ್ತೀನಿ. ಆಮೇಲೆ ಪಲಾವಿಗೆ ಬೇಕಾಗುವಂಥ ಹಾಗೆ ಸ್ವಲ್ಪ ಒಂದು ಮೂರು ಪಲಾವ್ ಎಲೆ ಕೂಡ ಹಾಕ್ತಾಯಿದ್ದೀನಿ. ಅಂದರೆ ಅದು ರೆಡಿನೇ ಮಿಕ್ಸು ಪ್ಯಾಕೆಟಲ್ಲಿ ಸಿಗುತ್ತೆ ಎಲ್ಲದು, ಅದರಲ್ಲೇ ಇರುತ್ತೆ ಎಲ್ಲ. ಇವಾಗ ನೋಡಿ, ಮರಾಠಿ ಮೊಗ್ಗು ಅಂತ ಹೇಳ್ತಾರಲ್ಲ, ಅದನ್ನು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಈಗ ನೋಡಿ, ಚಕ್ಕೆ ಲವಂಗ ಎಲ್ಲ ಮಿಕ್ಸ್ ಇರುತ್ತಲ್ಲ, ಅದನ್ನೆಲ್ಲ ಕೂಡ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಅದು ಎಣ್ಣೆ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಬೇಕು, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗ್ತಾಯಿದೆ ಅದನ್ನು.
ಆಮೇಲೆ ಸ್ವಲ್ಪ ಆಮೇಲೆ ಸೌಟಲ್ಲಿ ಸ್ವಲ್ಪ ಅದನ್ನು ಫ್ರೈ ಮಾಡ್ಕೋಬೇಕು ಎಣ್ಣೆಲಿ. ಆಮೇಲೆ ನೋಡಿ ಈರುಳ್ಳಿ ಹಾಕ್ತಾಯಿದ್ದೀನಿ. ಅದು ಈರುಳ್ಳಿನೂ ಕ್ಲೀನಾಗಿ ಫ್ರೈ ಆಗಬೇಕು ಅದರಲ್ಲಿ, ಅಂದರೆ ಕಲರ್ ಚೇಂಜ್ ಆಗೋವರೆಗೂ, ಹಸಿ ವಾಸನೆ ಹೋಗೋವರೆಗೂ ಕ್ಲೀನಾಗಿ ಅದನ್ನು ಎಣ್ಣೆಲೇ ಫ್ರೈ ಮಾಡಬೇಕು. ಆಮೇಲೆ ಟೊಮೊಟೊ ಹಾಕ್ತಾಯಿದ್ದೀನಿ. ಆ ಟೊಮೊಟೊನೂ ಕೂಡ ಅದರಲ್ಲಿ ಕ್ಲೀನಾಗಿ ಫ್ರೈ ಆಗಬೇಕು. ಅಂದರೆ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಬಾರ್ದು, ಕಮ್ಮಿ ಮಾಡಿಕೊಂಡೆ ಅದರಲ್ಲೇ ಫ್ರೈ ಮಾಡಬೇಕು. ಆಮೇಲೆ ನೋಡಿ ತೊಳ್ಕೊಂಡಿರುವಂಥ ತರಕಾರಿ ಕೂಡ ಅದಕ್ಕೆ ಮಿಕ್ಸ್ ಮಾಡಿ ಹಾಕ್ತಿದ್ದೀನಿ. ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡಬೇಕು ಅದನ್ನು. ಅಂದರೆ ಸ್ವಲ್ಪ ಸ್ಲೋಲ್ಲೇ ಇಟ್ಕೋಬೇಕು ಗ್ಯಾಸು ಅದರಲ್ಲಿ. ಆಮೇಲೆ ಸ್ವಲ್ಪ ನೋಡಿ ತರಕಾರಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಅಂದರೆ ಸ್ವಲ್ಪ ತರಕಾರಿ ಬೇಯೋ ಅಷ್ಟೊತ್ತಿಗೆ ಅದು ಸ್ವಲ್ಪ ಉಪ್ಪೆಲ್ಲ ಹಿಡೀಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ಅದಕ್ಕೆ. ಅದನ್ನು ಆಮೇಲೆ ಈಗ ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಎಲ್ಲ, ಅದನ್ನು ಕೂಡ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಹಸಿ ವಾಸನೆ ಇರುತ್ತಲ್ಲ ಹಸಿಮೆಣ್ಸಿನ್ಕಾಯ್ದೆಲ್ಲ, ಅದನ್ನು ಕ್ಲೀನಾಗಿ ಹಸಿ ವಾಸನೆ ಹೋಗೋವರೆಗೂ ಕ್ಲೀನಾಗಿ ಫ್ರೈ ಮಾಡಬೇಕಾಗುತ್ತೆ ಚೆನ್ನಾಗಿ. ಅದು ಹೋಗ್ತಾ ಹೋಗ್ತಾ ಕಲರ್ ಚೇಂಜ್ ಆಗುತ್ತೆ, ಫ್ರೈ ಆಗ್ತಾ ಇದ್ದಂಗೆ ಕಲರ್ ಚೇಂಜ್ ಆಗುತ್ತೆ. ಈಗ ನೋಡಿ ತೊಳೆದಿರೋ ಅಂಥ ಅಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಅಂದರೆ ನಾನು ಸೋನಾ ಮಸೂರಿ ಅಕ್ಕಿ ಇಲ್ಲ, ಸೊಸೈಟಿ ಅಕ್ಕಿನೇ ತೊಗೊಂಡು ಮಾಡೋಣ ಅಂದ್ಬಿಟ್ಟು ಇವತ್ತು ನೋಡ್ತಿದ್ದೀನಿ. ಅಂದರೆ ಹೇಗಾಗುತ್ತೆ ಅಂದ್ಬಿಟ್ಟು. ನಾನು ಯಾವಾಗಲೂ ಸೋನಾ ಮಸೂರಿ ಅಕ್ಕಿಯಲ್ಲೇ ಪಲಾವ್ ಮಾಡ್ತಿದ್ದೆ. ಇವತ್ತು ಚೇಂಜ್ ಇರಲಿ ನೋಡೋಣ ಸೊಸೈಟಿ ಅಕ್ಕಿ ಹೆಂಗೆ ಬರುತ್ತೆ ಅಂತ ಸೊಸೈಟಿ ಅಕ್ಕಿನೇ ತೊಗೊಂಡು ನಾನು ಮಾಡ್ದೆ. M T R pulao powder ಕೂಡ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದನ್ನು ಕ್ಲೀನಾಗಿ ಫಸ್ಟ್ ಅಕ್ಕಿ ಹಾಕಿದ ಮೇಲೆಲ್ಲ ಮಿಕ್ಸ್ ಮಾಡಬೇಕು. ಅಂದರೆ ಕ್ಲೀನಾಗಿ ಅದಕ್ಕೆಲ್ಲ ಹಿಡಿಬೇಕು ಅನ್ನೋದಕ್ಕೋಸ್ಕರ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಹಾಕ್ಕೊಳ್ತಾ ಇದ್ದೀನಿ. ಅದು ಯಾಕೋ ಬೀಳ್ತಾನೇ ಇಲ್ಲ ಅದು. ಅಂದರೆ ಕ್ಲೀನಾಗಿ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಕೊಬೇಕಾಗಿತ್ತು, ಕಟ್ ಮಾಡಿರಲಿಲ್ಲ. ಇದೆಲ್ಲ ನೋಡಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲದೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ನೋಡಿ ನಾನು ಎಂಟು ನಾಲ್ಕು ಲೋಟ ಅಕ್ಕಿ ಹಾಕಿದ್ದೀನಿ. ಅದು ನಾಲ್ಕು ಲೋಟ ಅಕ್ಕಿಗೆ ಎಂಟು ಲೋಟ ನೀರು ಕೂಡ ಹಾಕಬೇಕಾಗುತ್ತೆ. ಇವಾಗ ಹಾಕಿ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ತಕ್ಷಣ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಅಂದರೆ ನೋಡಿ ಹಾಕಬೇಕು ಫಸ್ಟ್, ನಾವು ತರಕಾರಿಗೆ ಹಾಕಿರ್ತೀವಲ್ಲ. ಆಮೇಲೆ ಇವಾಗ ನೋಡಿ ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ಹಾಕಬೇಕು, ಅದು ನೋಡಿ ಹಾಕಬೇಕು. ಆಮೇಲೆ ನೋಡಿ ಇದು ನಾನು ಕಡಲೆ ಬೀಜ, ಹಸಿ ಕಡಲೆ ಬೀಜ ಇತ್ತು, ಅದನ್ನು ಕೂಡ ನಾನು ಲಾಸ್ಟಿಗೆ ಹಾಕಿ ಹಾಕ್ತಿದ್ದೀನಿ. ಅದು ಆಪ್ಷನ್, ಹಾಕ್ಕೊಂಡ್ರೆ ಹಾಕ್ಕೋಬೋದು, ಬಿಟ್ಟರೆ ನಾನು ಇರಲಿ ನೋಡೋಣ ಹೆಂಗೆ ಬರುತ್ತೆ ಅಂತ ಹಾಕ್ತಾಯಿದ್ದೀನಿ ಹಸಿ ಕಡಲೆಕಾಯಿ. ಇವಾಗ ಹಾಕಿ ಕ್ಲೋಸ್ ಮಾಡಬೇಕು. ಇವಾಗ ನೋಡಿ ಪಲಾವ್ ರೆಡಿ ಆಯಿತು. ಕುಕ್ಕರ್ ಮುಚ್ಚಳ ತೆಗೆದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಪಲಾವ್ ಈ ಥರ ಬಂದಿದೆ. ಹಾಗೇನು ಅದಕ್ಕೆ ಮೊಸರು ಬಜ್ಜಿ ಕೂಡ ಮಾಡಿದ್ದೀನಿ. ಪಲಾವ್ ರೆಡಿ ಆಯಿತು.